ನಮಸ್ಕಾರ ಸ್ನೇಹಿತರೆ, welcome to NammaGizmo
Kannada channel.
ಇವತ್ತು ನಾನು chat G P T use ಮಾಡಿಬಿಟ್ಟು YouTube Title ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇದನ್ನು ಇನ್ಸ್ಟಾಗ್ರಾಮ್ಗೂ ಯೂಸ್ ಮಾಡ್ಬೋದು. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ಎಂಡ್ ತನಕ ನೋಡಿ. ಹಾಗೆ NammaGizmo ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಹೆಲ್ಪ್ ಆಗುತ್ತೆ ಇದು ಒಂದು.
ನೀವು ಕ್ರಿಯೇಟರ್ ಆಗಿದ್ದರೆ ಇದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ, ತುಂಬ ಉಪಯುಕ್ತವಾದ ಮಾಹಿತಿ. ಎಂಡ್ ತನಕ ನೋಡಿ.
ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಗೆ ಚಾಟ್ ಜಿ ಪಿ ಟಿಯಲ್ಲಿ ಸೈನ್ ಅಪ್ ಮಾಡೋದು, ಹೇಗೆ ಒಂದು ಸಿಂಪಲಾಗಿ ಇಮೇಜ್ ಕ್ರಿಯೇಟ್ ಮಾಡೋದು, ಹೇಗೆ ಕ್ವೆರಿನ ಕೊಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋವನ್ನು ನೀವು ನೋಡಬೇಕಂದ್ರೆ
ವಿಡಿಯೋ ಲಿಂಕನ್ನು ಹಾಕಿರ್ತೀನಿ ಇಲ್ಲಿ.
ಇವತ್ತು ಒಂದು ಯೂಟ್ಯೂಬ್ಗೆ ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ ಹೇಗೆ ಕೊಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಇವಾಗ ನೀವು ಒಂದು ಫುಡ್ ಬಗ್ಗೆ ವ್ಲಾಗ್ ಮಾಡ್ತಾ ಇರ್ತೀರ, ಓಕೆನಾ? ಸೊ ಅದಕ್ಕೆ ಒಂದು ಟೈಟಲ್ ಬೇಕಾಗಿರುತ್ತೆ. ಸೊ ಅದನ್ನು ಹೇಗೆ ಟೈಟಲ್ ಕೊಡೋದು ಅಂತ ನೋಡ್ಕೊಂಬರೋಣ. ಫಾರ್ ಎಕ್ಸಾಂಪಲ್, ಇವಾಗ ಕಾಜು ಮಶ್ರೂಮ್ ಪೆಪ್ಪರ್ ಡ್ರೈ ಇದನ್ನೇ ತಗೊಳ್ಳೋಣ, ಓಕೆನಾ? ಈ ಥರ ಕೊಡಿ, I am creating a YouTube video on kaju pepper dry, okay, can you give me YouTube title for the same along with trending keyword. So ಇಷ್ಟು ಮಾಡಿಬಿಟ್ಟು it should not exceed hundred characters ಈ ಥರ ಕೊಡಿ. ಯಾಕಂದರೆ ನಿಮಗೂ ಗೊತ್ತು, ಯೂಟ್ಯೂಬಲ್ಲಿ ಹಂಡ್ರೆಡ್ ಕ್ಯಾರೆಕ್ಟರ್ಸ್ಗಿಂತ ಮೇಲೆ ಟೈಪ್ ಮಾಡೋಕ್ಕೆ ಕೊಡಲ್ಲ, ಓಕೆನಾ? ಸೊ ಇಷ್ಟು ಮಾಡಿ ಓಕೆ ಮಾಡಿ, ಏನು ಕೊಡುತ್ತೆ ನೋಡೋಣ. ಸೊ ಈ ಥರ ಕೊಡ್ತು, crispy kaju dry recipe, quick and spicy snack idea, easy cashew pepper fry, ಓಕೆನಾ? ಸೊ ಇದಕ್ಕೆ ನಿಮಗೆ ಇಮೋಟಿಕಾನ್ಸ್ ಅಂತ ಬರುತ್ತೆ, ಕೆಲವೊಂದು ಐಕಾನ್ಸು, ಚಿಕ್ಕ ಐಕಾನ್ ಅದರೊಟ್ಟಿಗೆ ಕೊಡ್ತಾರೆ. ಸೊ ಅದನ್ನು ನೀವು ಬೇಕಾ ಆ್ಯಡ್ ಮಾಡೋದು. ಆಲ್ಸೋ ಯೂಸ್ ಇಮೋಟಿಕಾನ್ಸ್, ಇವಾಗ ನೋಡ್ಬೋದು, ಇದರೊಟ್ಟಿಗೆ ಒಂದು ಎರಡು ಮೂರು ಇಮೋಟಿಕಾನ್ಸನ್ನು ಕೊಟ್ಟು ಕೊಟ್ಟಿದ್ದಾರೆ. ಸೊ ಈ ಥರ ಯೂಸ್ ಮಾಡಿ ನೀವು ಕಾಪಿ ಪೇಸ್ಟ್ ಮಾಡಿಬಿಟ್ಟು ಹೋಗ್ಬಿಟ್ಟು ಚಾನಲ್ ಹೋಗ್ಬಿಟ್ಟು ಎಡಿಟ್ ಮಾಡ್ಬೋದು. ಓಕೆನಾ? ಇದು ಒಂದಾಯಿತು. ಸೊ ಇವಾಗ ನೆಕ್ಸ್ಟು ಇದಕ್ಕೆ ನಿಮಗೆ ಡಿಸ್ಕ್ರಿಪ್ಷನ್ ಬರೀಬೇಕು. ಯಾಕಂದರೆ ಇಲ್ಲಿ ಹೋದರೆ ಈ ಥರ ಡಿಸ್ಕ್ರಿಪ್ಷನ್ ಬೇಕು ನಿಮಗೆ. ನೀವು ಪ್ರತಿ ಸಲ ಟೈಪ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ಏನು ಮಾಡಿ, I also need YouTube description for the same. Same ಅಂದರೆ ಅದಕ್ಕೆ ಅರ್ಥ ಆಗುತ್ತೆ, ಇದು ಕಾಜು ಪೆಪ್ಪರ್ ಡ್ರೈ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅಂತ. ಸೊ ನೀವು ಬೇಕಾದರೆ ನಿಮ್ಮ ರೆಸಿಪಿನ ಕಂಪ್ಲೀಟಾಗಿ ಇಲ್ಲಿ ಶೇರ್ ಮಾಡ್ಬೋದು ಮತ್ತು ಫಾರ್ವೇಟ್ ಮಾಡೋಕ್ಕೆ ಕೇಳ್ಬೋದು. For the same along with emoticons and also ask user to to my channel. ನಿಮ್ಮ ಚಾನಲ್ ಹೆಸರು ಕೊಡಿ, ನನ್ನ ಕೇಸಲ್ಲಿ NammaGizmo. And also ask them to follow my Insta channel NammaGizmo. ಓಕೆನಾ? ಇಷ್ಟು ಕೊಡೋಣ, ಏನು ಬರುತ್ತೆ ನೋಡೋಣ. ನೀವು ಕನ್ನಡದಲ್ಲಿ ಬೇಕಾದರೂ ಇದನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೇಳ್ಬೋದು. ಸೊ ಇದು chat gpt ಒಂದು ಇದು ಕೊಡುತ್ತೆ, ಏನು ರೆಸಿಪಿ. ನೀವು ಏನಾದರೂ ಚೇಂಜಸ್ ಮಾಡಿದರೆ ಇದಕ್ಕೆ ನೀವು ಮತ್ತೆ ಎಡಿಟ್ ಮಾಡಿ. Also in ingredients add mushroom ಅಂತ ಕೊಡ್ತೀನಿ, ಏನು ಕೊಡುತ್ತೆ ನೋಡೋಣ. ಸೊ ಇದರಿಂದ ನಿಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ನೀವು ತುಂಬ ಕ್ರಿಯೇಟಿವ್ ಆಗಿ ಯೂಸ್ ತಲೆಯು ಓಡಿಸ್ಬೇಕಂತ ಇಲ್ಲ, ಯಾಕಂದರೆ ಎಲ್ಲ ಕೆಲಸ ಇದನ್ನೇ ಮಾಡುತ್ತೆ, ಇದೇ ಮಾಡುತ್ತೆ. ಇವಾಗ ನೋಡ್ಬೋದು ಇಲ್ಲಿ ಮಶ್ರೂಮ್ ಅಂತ ಆ್ಯಡ್ ಆಗಿದೆ, ಅದರೊಟ್ಟಿಗೆ ಇಮೋಟಿಕಾನ್ಸನ್ನು ಕೊಟ್ಟಿದೆ. ಸೊ ಇದೇ ನಮ್ಮ ಕೆಲಸ ತುಂಬ ಈಸಿಯಾಗಿ ಸಾಲ್ವ್ ಮಾಡುತ್ತೆ. ಓಕೆನಾ? ಇವಾಗ ಇಷ್ಟ ಆಯಿತು, ಇದನ್ನು ನೀವು ಕಾಪಿ ಪೇಸ್ಟ್ ಮಾಡ್ಬೋದು. ಇವಾಗ ನೀವು ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಪ್ರಾಡಕ್ಟ್ ರಿವ್ಯೂ ಮಾಡ್ತಾಯಿದ್ದೀರಾ, ಓಕೆನಾ? ಸೊ ಅದ್ರ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ ಬೇಕು. ಇವಾಗ ನಾನು ಒಂದು ಸಿಂಪಲ್ಲಾಗಿ ಒಂದು ಪ್ರಾಡಕ್ಟ್ ತೊಗೋತೀನಿ. Let's say ಇದು ರಿಂಗ್ ಲೈಟ್ ಎಕ್ಸಾಂಪಲ್ ತೊಗೊಳ್ಳೋಣ. ಸೊ ನಾನಿದು ಲಿಂಕ್ ಕಾಪಿ ಮಾಡ್ತೀನಿ. ಇವಾಗ I am creating YouTube video on ring light. I will share the product link with you. Can you come up with product title and description for YouTube? Also mention price in the title. ಇಷ್ಟು ಕೊಡ್ತೀನಿ ಮತ್ತು ಇಲ್ಲಿ ಲಿಂಕ್ ಪೇಸ್ಟ್ ಮಾಡ್ತೀನಿ. ಓಕೆನಾ? ಏನು ಕೊಡುತ್ತೆ ನೋಡೋಣ. ಸೊ ಫೈವ್ ಸೆವೆಂಟಿ ನೈನ್, ಇದರ ಬೆಲೆ ಫೈವ್ ಸೆವೆಂಟಿ ನೈನಾ? ಇಲ್ಲ. ಸೊ ಇದು ಕೆಲವೊಂದು ಸಲ ಎರರ್ ಮಾಡುತ್ತೆ. ಸೊ ಅದನ್ನು ನೋಡಿಬಿಟ್ಟು ನೀವು ಪ್ರೈಸ್ನ ಅಪ್ಡೇಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಈ ಲಿಂಕ್ ಪಾಸ್ ಮಾಡಿದ್ದೀನಲ್ವ, ಅದು ಲಿಂಕು ಕೊಡುತ್ತೆ. ನೀವು ಜಸ್ಟ್ ಇದು ಕಾಪಿ ಪೇಸ್ಟ್ ಮಾಡಿದರೆ ಆಯಿತು. ಸೊ ಅಷ್ಟು ಸಿಂಪಲ್ ಅಲ್ವಾ? ChatGPT ಇದು ನಾನು ಫ್ರೀ ವರ್ಷನ್ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಪರ್ಸ್ನಲ್ ಅಕೌಂಟಲ್ಲಿ ಇನ್ನೊಂದು ಪೇಯ್ಡ್ ವರ್ಷನ್ ಇದೆ, ಅದು ನಾನು ಮುಂದೆ ತೋರಿಸ್ಕೊಡ್ತೀನಿ ಅದರ ಉಪಯೋಗ ಏನೇನು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಒಂದು ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಿಮಗೆ ಈ ಥರ ವಿಡಿಯೋಸ್ ಬಂದರೆ ನಿಮಗೆ ಅಪ್ಡೇಟ್ ಸಿಗುತ್ತೆ, NammaGizmo ಚಾನಲಲ್ಲಿ ಹೊಸ ಅಪ್ಲೋ ಅಪ್ಲೋಡ್ ಆಗಿದೆ ವಿಡಿಯೋ ಅಂತ. ಹಾಗೇ ಕಮೆಂಟ್ ಮಾಡಿ ನಿಮಗೆ ಯಾವ್ಯಾವ ಥರ ಹೆಲ್ಪ್ ಬೇಕು ಅಂತ. ChatGPTಯಲ್ಲಿ ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಅದನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ನೋಡ್ತಾ ಇರಿ ಅಂತ ಹೇಳಿ thank you. ಈ ವಿಡಿಯೋನ ಎಂಡ್ ಮಾಡ್ತೀನಿ.